ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Meghna's food vlog. Sorry, ಇನ್ಮೇಲಿಂದ Meghaharshavlogs ಅಂತ ಹೇಳಿ ನನ್ನ ಚಾನಲ್ ನೇಮ್ನ ಚೇಂಜ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇಲ್ಲಿವರೆಗೂ ನನ್ನ ಚಾನಲ್ ಬಂದು ಜಸ್ಟ್ ಕುಕಿಂಗ್ ಚಾನಲ್ ಮಾತ್ರ ಆಗಿತ್ತು. ಇನ್ಮೇಲಿಂದ ಕಂಟೆಂಟ್ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಇಂಟ್ರೊಡಕ್ಷನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೇ ಬಿ ನಾನೇ ಫಸ್ಟ್ ಅಂತ ಅನಿಸುತ್ತೆ ಚಾನಲ್ ಸ್ಟಾರ್ಟ್ ಮಾಡಿ 35+ ವೀಡಿಯೋಸ್ನ ಅಪ್ಲೋಡ್ ಮಾಡಿ ಇವಾಗ ಮಧ್ಯದಲ್ಲಿ ಇಂಟ್ರೊಡಕ್ಷನ್ ವ್ಲಾಗ್ನ ಕೊಡ್ತಾ ಇರೋದು. ಯಾಕೆ ಅಂತೇಳಿ ನಿಮಗೆ ಹೇಳ್ತಾ ಇದ್ದೀನಿ, ಇನ್ಮೇಲಿಂದ ಜಸ್ಟ್ ಕುಕಿಂಗ್ ಚಾನಲ್ ಮಾತ್ರ ಅಲ್ಲ ಅಂತ ಹೇಳಿ. ಅದ್ರ ಜೊತೆಗೆ ಕುಕ್ಕಿಂಗ್ನೂ ಬಿಡೋದಿಲ್ಲ, ಅದ್ರ ಜೊತೆಗೆ ಕಂಟೆಂಟ್ ವೀಡಿಯೋಸ್ನು ಕೂಡ ಹಾಕ್ತೀನಿ. ನನ್ನ ಬಗ್ಗೆ, ನನ್ನ ಫ್ಯಾಮಿಲಿ ಬಗ್ಗೆ ತಿಳ್ಕೊಬೇಕು ಅಂತ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೇಘಾ ಹರ್ಷ ಮೀನ್ಸ್ ನನ್ನ ಹೆಸರು ಮೇಘನಾ, ನನ್ನ ಹಸ್ಬೆಂಡ್ ನೇಮ್ ಬಂದು ಹರ್ಷಿತ್ ಅಂತ ಹೇಳಿ. ಎರಡೂ ನೇಮ್ನು ಶಾರ್ಟ್ ಮಾಡಿ Meghaharshavlogs ಅಂತ ಹೇಳಿ ನನ್ನ ಚಾನಲ್ ನೇಮ್ನ ಇಟ್ಕೊಂಡಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಕೂಡ ಲಿಂಕ್ ಕಳಿಸ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಪ್ಲೀಸ್. ಆಲ್ರೆಡಿ ನಮ್ಮ ಕುಕ್ಕಿಂಗ್ ಚಾನಲ್ಗೆ 125 members plus, 125+ members subscribers ಇದ್ದಾರೆ. ಇದಕ್ಕೆ ಹೆಲ್ಪ್ ಮಾಡಿರೋ ಅಂಥ ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಕಸಿನ್ಸು, ರಿಲೇಟಿವ್ಸು, ಫ್ರೆಂಡ್ಸು, ಮೇಯ್ನ್ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನು ಮುಂದೆನೂ ಕೂಡ ನಿಮ್ಮ ಸಪೋರ್ಟ್ ಹೀಗೇ ಬೇಕು ನಮ್ಮ ಚಾನಲ್ಗೆ ಅಂತ ಹೇಳ್ತೀನಿ. ನನಗೆ ನಮ್ಮ ಚಾನಲ್ಗೆ ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಸ್ವಲ್ಪ ಕ್ಯಾಮ್ರಾ ಇಶ್ಯೂ ಇದೆ, ಸ್ವಲ್ಪ ಫಾಸ್ಟಾಗಿ ಮಾತಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಅಂದರೆ ನಾರ್ಮಲಾಗಿ ಕ್ಯಾಮ್ರಾ ಮುಂದೆ ಕುತ್ಕೊಂಡು ಮಾತಾಡೋದಷ್ಟು ಸುಲಭ ಅಲ್ಲ ಅಲ್ವಾ? ತುಂಬ ಜನದ ಮುಂದೆ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ ಅಂತ ಅನಿಸುತ್ತೆ. ಸೊ ಆ ಇಶ್ಯೂ ಇದೆ, ಇನ್ಮೇಲೆ ಅದಾಗಲ್ಲ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.